ಆಗ್ಲಿ ಅವ್ರ ಕಟ್ಕೊಂಡು ನಮ್ಗೆ ನಾವು
ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬ ಮುಗಿದ ನಂತರ ಮಲೆ ಮಹದೇಶ್ವರರ ನಡುಮಲೆ ದರ್ಶನವನ್ನ ಲೈವ್ ಮೂಲಕ ಲೈವ್ ಮೂಲಕ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಯಾರು ಸಹ ಈ ಲೈವ್ ಅನ್ನ ನೋಡ್ತಾ ಇಲ್ಲ ಅಂತ ಅಂದುಕೋತೀನಿ. ಸೊ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ದರ್ಶನ ಕಣ್ತುಂಬ್ಕೊಳ್ರಪ್ಪ. ಇನ್ವೈಟ್ ಗೆಸ್ಟ್ ಅಂತಕ್ಕಂಥ ಒಂದು ಮೋಡ ಅಪ್ಲೈ ಮಾಡಿದ್ದೀನಿ ನೋಡಿ. ಒಬ್ರು ವೀಕ್ಷಣೆ ಮಾಡ್ತಾ ಇದ್ರ. ಸೊ ನೋಡಿ, ನೀವು ಸಹ ಈ ಲೈವ್ ನಲ್ಲಿ ಬಂದು ಭಾಗವಹಿಸಬಹುದು. ಸೊ ನಮ್ಮ ಚಂದಾದಾರರಿಗೆ ಏನ್ ನಮ್ಗೆ ಪ್ರೋತ್ಸಾಹ ಬೆಂಬಲವನ್ನ ನೀಡುವುದರಿಂದ ಈ ತರಹದ ಒಂದು ಆಪ್ಷನ್ ಅನ್ನ ಸಮರ್ಪಣೆ ಮಾಡಿರ್ತೀನಿ. ಇನ್ವೈಟ್ ಗೆಸ್ಟ್ ಮೋಡ್ ಅಂತ ಈ ಒಂದು ಮೋಡ್ ಅನ್ನ ಆನ್ ಮಾಡಿರ್ತೀನಿ. ಸೊ ತಾವು ಸಹ ಈ ಲೈವ್ ನಲ್ಲಿ ಬಂದು ಭಾಗವಹಿಸಿ ಸ್ವಾಮಿಯವರ ನಡುಮಲೆಯ ದರ್ಶನವನ್ನ ಕಣ್ತುಂಬ್ಕೊಳ್ಳಿ. ಬನ್ನಿ, ನಮಸ್ಕಾರ. ಆರಾಮಿದ್ದೀನಿ, ಆರಾಮಿದ್ದೀನಿ.
ನೀವು ಇದೇ ಹೇಳಿದ್ರಲ್ಲ, ಹೌದಲ್ಲ?
ಕೌದಳ್ಳಿ, ಕೌದಳ್ಳಿ, ಹೌದು ಹೌದು. ಎಲ್ಲ ಆಯ್ತಾ, ಮುಗೀತಾ? Okay, fine fine. ಒಂದು ಪೋಸ್ಟ್ ಹಾಕಿದ್ದೀನಿ ನೋಡಿ.
ನೋಡ್ದೆ ಸರ್, ಲೈಕ್ ಕೊಟ್ಟೆ.
ಹೌದಾ? ಲೈವ್ ಹಾಕಿದ್ದೀನಿ. ಹಲೋ, ಹೇಳಿ. ದೇವಸ್ಥಾನ ನೀವೆಲ್ಲಿದ್ದೀರಾ? ಸರಿ, ಆಮೇಲೆ ಮಾಡ್ತೀನಿ ರೀ, ಒಂದ್ ನಿಮಿಷ ಬಂದೆ. ದೇವಸ್ಥಾನ ಟೆಂಪಲ್ ಹತ್ರನೇ, ಟೆಂಪಲ್ ಟೆಂಪ್ ಹೌದು, ಬನ್ನಿ. ಮತ್ತೆ ಬ್ರದರ್ ಎಲ್ಲ ಆಯ್ತಾ? ಇಲ್ಲ, ಇನ್ನೂ ಇಲ್ಲ, ಈಗ ಹೋಗ್ಬೇಕು. ಹೌದು ಹೌದು, ಲೇಟ್ ಆಯ್ತು. ಸ್ವಲ್ಪ ಈ ಲೈವ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀನಿ. ಸರಿ, ಸಿಗೋಣ ಬ್ರದರ್. ಹಾ, ಸಿಗೋಣ. ಹಾ,
ಓ ಬನ್ರೆ ಸಾಕು.
ಏನಪ್ಪಾ ಈ ಲೈವ್ ನ ಬರೀ ಇಬ್ರು ನೋಡ್ತವ್ರೆ. ಸೊ ನನ್ ಲೈವ್ ಬಂದ್ ಟೈಮೇ ಸರಿ ಇಲ್ಲ ಅನ್ಸುತ್ತೆ. ಸೊ ಯುಗಾದಿ ಜಾತ್ರೆ ಮುಗೀತು. ಇನ್ನು ಸರಿ ಸುಮಾರು ಒಂದ್ ಎಂಟು ತಿಂಗಳು ನಮ್ಗೆ ತೇರಿನ ಉತ್ಸವ ಇರೋದಿಲ್ಲ. ಹಾ, ಬನ್ನಿ ಬನ್ನಿ
ಬ್ರದರ್ ಬಾ ಕೊಡ ಬಾ ಮತ್ತ.
ಬನ್ನಿ ಬನ್ನಿ. ಎಲ್ಲಿ?
ಲೈವ್ ಆಗ್ತಾರೆ.
ಲೈವ್ ಅಲ್ಲೇ ಇದ್ದೀರಿ, ಬನ್ನಿ. ಲೈವ್ ಅಲ್ಲಿ ಇದೀವಿ, ಬನ್ನಿ ಕೊಡಿ ಸರ್. ಇತ್ತ ಬನ್ನಿ ಸರ್,
ನಿಮ್ ಜೊತೆ ಸರ್.
ಬನ್ನಿ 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 ನಿಂತ್ಕೊಳ್ಳಿ ಸರ್. ಕ್ಯಾಮ್ರಾ ಎಲ್ಲ ಮಂಕಾಗ್ಬಿಡದ. ನಾನೇ ತಗೊಳ್ತೀನಿ, ಬನ್ನಿ ಬನ್ನಿ ಬ್ರದರ್ ಬನ್ನಿಯಪ್ಪ, ನಾನೇ ನಾನು ತಗೋತೀನಿ, ನಾನು ಪೋಸ್ಟ್ ಮಾಡ್ತೀನಿ ನೋಡಿ.
ಅವ್ರ ತಗೋತಾರಪ್ಪ, ಆಮೇಲೆ ಇದ್ ಮಾಡ್ಕೊಡ್ತಾರೆ ನಮ್ಗೆ. ಮಾರವಲ್ಲ.
ಆಯ್ತು ಸರ್, ವಿಡಿಯೋ ಚೆನ್ನಾಗಿ ಬರ್ತಿದೆ ಸರ್, ಚೆನ್ನಾಗಿ ಮಾಡಿ.
ಅಮ್ಮ ಬನ್ನಿ. ಹೌದಮ್ಮ, thank you ಅಮ್ಮ, Thank you. ಯಾವ್ರವ್ರ ತಾಯಿ? ಹೌದಾ, ಒಳ್ಳೇದಲ್ಲಿ ಅಮ್ಮ.
ನಿಮ್ದು ಸರ್?
ನಮ್ದು ಇದು ಕೌದಳ್ಳಿ. ಹೌದಳ್ಳಿ. ಸೊ ಇಲ್ಲಿ ಒಂದು ಲೈವ್ ಹಾಕಿದೆ.
ಹೌದಾ?
ಆಯ್ತವ, ಹೋಗಿ ಬನ್ನಿವ. ಹಾ
ಫುಲ್ ಫೇಮಸ್ ಆಗ್ಬಿಟ್ರೆ ಅನ್ನ ಹಾಕಣ.
ಬನ್ನಿ ಸರ್, ಹಂಗೆ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಳ್ಳಿ. ಒಂದ್ ಪೋಸ್ಟ್ ಹಾಕ್ತೀನಿ ನೋಡಿ. ಹಾ ಓಕೆ ಓಕೆ ಬ್ರದರ್, ಹೋಗಿ ಬನ್ನಿ. ಓ ಎಲ್ಲ ನಮ್ಮ ಚಂದದಾರರು. ಹಾ ಸೊ ನಮ್ಮ ನಡುಮಲೆ ಸನ್ನಿಧಿಯಲ್ಲಿ ಈ ತರ ಗುರುಸ್ತಕ್ಕಂತ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಆ ಏನ್ ಈ ಲೈವ್ ನ ಸರಿಯಾಗಿ ನಾನು ಪ್ರಸಾರ ಮಾಡೋದ್ರಲ್ಲಿ ವಿಫಲ ಅಂತ ಅಂದ್ಕೋತಾ ಇದ್ದೀನಿ. ಸೊ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದ್ರೆ ನಾನು ಲೈವ್ ಮಾಡ್ತಾ ಮಾಡ್ತಾ ಯಾರಾದ್ರೂ ಒಬ್ರು ಬಂದ್ಬಿಡ್ತಾರೆ, ಬಂದು ಗುರುಸ್ತಾರೆ, ಸರ್ ನಮಸ್ಕಾರ ಸರ್, ನಾವು ನಿಮ್ಮ ಚಂದಾದಾರರು ಸರ್, ನೋಡ್ತಾ ಇರ್ತೀವಿ, ಈ ತರ ಎಲ್ಲ ಹೇಳ್ತಾ ಇರ್ತಾರೆ. ನಮ್ಗೆ ಬಹಳ ಖುಷಿ ಆಗತ್ತೆ, ಬಹಳ.
ನಿಮ್ ಮೊಬೈಲ್ ಚೆನ್ನಾಗಿ ಬರ್ತೀರಾ ಸರ್?
ಹೌದಮ್ಮ, thank you ಅಮ್ಮ, ಒಳ್ಳೇದಲ್ಲಿ ತಾಯಿ, ಒಳ್ಳೇದಲ್ಲಿ.
ಹೌದು ಸರ್, ನೋಡ್ತಾ ಇದೀವಿ ಸರ್.
ಹ ಹೋಗಿದ್ ಬನ್ನಿ ಅವ್ವ, ಹೋಗಿದ್ ಬನ್ನಿ. ಹ್ಮ್. ಈ ವಿಡಿಯೋ ಬರ್ತದ ನೋಡಿ, ಇದ್ರಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾ ನೋಡಿ ಮೊಬೈಲ್ ಅಲ್ಲಿ. ಹಾ <laughs> ನೋಡಿ ಈ ತರ ಬರ್ತಾ ಇರ್ತಾರೆ, ಎಷ್ಟು ಖುಷಿ ಆಗುತ್ತೆ ಬ್ರದರ್. ಹಾ ನಾವೇನು ಈ ಸಮಾಜದಲ್ಲಿ ನಾವೇನು ಪಡೆದು ಹೋಗಲ್ಲ, ಎಲ್ಲೋ ಇರ್ತಕ್ಕಂಥವ್ರ ಒಂದ್ ನಾಲ್ಕು ಜನದ ಒಂದು ಪ್ರೀತಿ ವಿಶ್ವಾಸವನ್ನ ಸಂಪಾದನೆ ಮಾಡ್ತೀವಿ ಅಂದಾಗ ನಿಜಕ್ಕೂ ಅದರಂತಹ ಪುಣ್ಯ ಬೇರೊಂದಿಲ್ಲ. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನವನ್ನ ಕಣ್ತುಂಬಿಕೊಳ್ಳೋದ್ರ ಜೊತೆಗೆ ದಯವಿಟ್ಟು ಒಂದು ಲೋ ಲೈಕ್ ಕೊಡಿ. ಒಂದು ಎಂಟತ್ತು ಜನ ವೀಕ್ಷಣೆ ಮಾಡ್ತಾ ಇದ್ರ, ಒಂದ್ ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ಒಂದ್ ನಾಲ್ಕು ಜನ ಇನ್ನೊಂದಷ್ಟು ಜನ ಬರ್ತಾರೆ ಅಂತಕ್ಕಂಥ ಒಂದು ನಂಬಿಕೆ. ಸೊ ಒಂದು ಗೆಸ್ಟ್ ಮೋಡ್ ಆನ್ ಮಾಡಿದೀನಿ. V P creation zero six hi ಮಾಡ್ತಾ ಇದಾರೆ. Thank you sir, thank you very much. ದಯವಿಟ್ಟು ಈ ರೀತಿ ಒಂದು ಕಮೆಂಟ್ ಹಾಕಿ. ಏನಪ್ಪ ಹೇಳೋಣ, ಸಿಗ್ತೀನಿ. ಹಾ ಸೊ ಯುಗಾದಿ ಜಾತ್ರೆ ಮುಗೀತು, ಯುಗಾದಿ ಜಾತ್ರೆ ಮುಗಿದಿದೆ. ಸೊ ಲೈವ್ ಚೆನ್ನಾಗಿ ಸರಿಯಾಗಿ ಕಾಣಿಸ್ತಾ ಇದೆ, ದಯವಿಟ್ಟು ತಿಳಿಸಿ. ನನ್ನ ವಾಯ್ಸ್ ಕೇಳಿಸ್ತಿದೆ. ಅಮ್ಮ ನಮಸ್ತೆ ಅಮ್ಮ, ಇದು ಲೈವ್ ಅಲ್ಲಿ ಇದ್ದೀರಾ? ಲೈವ್ ಅಲ್ಲಿ ಕಾಣಿಸ್ತಾ ಇದ್ದೀರಾ? ಒಂದ್ಸಲ ಕೈ ಮುಗ್ಬಿಡಿ, ಎಲ್ರಿಗೂ ಆಶೀರ್ವಾದ ಮಾಡಿ. Okay okay, thank you.
ಮಂಗಳಮುಖಿಯರು. ಸರ್ ನಮಸ್ತೆ. ಓ ಇವತ್ತೇನ್ ಸರ್ ಫುಲ್ ಲೈವ್ ಅಲ್ಲಿ ಇದ್ದೀನಿ, ತುಂಬಾ ಜನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. ಓಕೆ, ಏನ್ ಸರ್ ಸಮಾಚಾರ? ಯಾವೂರವರು?
ಮೈಸೂರು ಜಯನಗರ್.
ಮೈಸೂರು. ಓಕೆ, ಏನಾದ್ರು ಹೇಳಿ.
ತುಂಬಾ ಖುಷಿ ಆಯ್ತು ಯುಗಾದಿ ಹಬ್ಬದ ದಿನ ದ- ಮಹದೇಶ್ವರನ ದರ್ಶನ ಮಾಡಿದ್ದು.
ಹೌದು ಹೌದು.
ಹೊಸ ವರ್ಷದ ದಿನ ತುಂಬಾ ಸಂತೋಷ ಆಗಿದೆ.
ಓಕೆ,
ಭಗವಂತ ಎಲ್ಲಾರ್ಗು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ.
ಹಾ ಏ thank you sir, thank you. ಅದ್ಭುತವಾದ ಮಾತು ಹೇಳಿದ್ರಿ. ಹಾ, ಆಮೇಲೆ ಹೌದಾ?
ಫ್ಯಾಮಿಲಿ ಬಂದ್ವಿ.
ಹಾ ಹಾ, ಒಳ್ಳೇದಲ್ಲಿ ಸರ್, ಒಳ್ಳೇದಲ್ಲಿ. ವಿಡಿಯೋ ನೋಡ್ತಾ ಇದ್ದೀರಾ ಹಾಗಾದ್ರೆ? ಹಾ, okay, thank you, thank you.
ಹಾ, ನಿಮ್ ಫಾಲೋ ನಾವು.
ಅಮ್ಮ ನಮಸ್ತೆ. ಅಮ್ಮ ನಮಸ್ತೆ. ಹೌದಮ್ಮ, ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ?
ಒಳ್ಳೊಳ್ಳೆ ಮಾಹಿತಿ ಕೊಡ್ತೀರಾ ನಿಮ್ಮ ಇದರಿಂದ ಇನ್ಸ್ಟಾ ಫೇಸ್ಬುಕ್ ಇಂದ ನಮ್ಗೆ.
Thank you sir, thank you. ಒಂದು ಲೈವ್ ಕಂಪ್ಲೀಟ್ ಮಾಡಿ ಬರ್ತೀನಿ.
ಓಕೆ, ಆಯ್ತು.
ತಿಂಡಿ ಮಾಡಿದ್ರಾ? ಹಾ ಬನ್ನಿ.
ಸರ್ ನಮಸ್ಕಾರ. ರೀಲ್ಸ್ ಚೆನ್ನಾಗಿ ಬರ್ತಿದೆ ಸರ್, ತುಂಬಾ fantastic super ಬರ್ತಿದೆ ಸರ್, ಚೆನ್ನಾಗಿ ಇದ್ ಮಾಡ್ತಾ ಇದ್ದೀರಾ sir.
Thank you sir, thank you, thank you very much sir.
Sir temple ಇಲ್ಲ ನೀವು ಸರ್?
ಯಾವೂರವರು? ಯಾವೂರು?
ನಂಜನಗೂಡು.
ನಂಜನಗೂಡವರಾ? ಸರಿ ಸರಿ.
ಹ್ಮ್, ನಂಜನಗೂಡು ನೋಡ್ತಾ ಇರ್ತೀವಿ ಸರ್.
ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ನಾವು ಟೂರಿಸ್ಟ್ ಬರ್ತಕ್ಕಂಥ ಪ್ರವಾಸಿಗರಿಗೆ ಮಾಹಿತಿ ಕೊಡೋದು.
ಹ್ಮ್ ಹ್ಮ್ ಹೌದಾ ಸರ್?
இது விஐபி, இது வயசானவங்க டிக்கெட் வாங்குறது ஸ்பெஷல் டிக்கெட்.
ಅಲ್ಲೋಗಿ ಸರ್, ಗೇಟ್ ನಂಬರ್ ಒನ್ ಇಲ್ಲಿ ಸ್ಟ್ರೈಟ್ ಹೋಗಿ ರೈಟ್ ಫಸ್ಟ್ ಒನ್.
Gate number.
ಇಲ್ಲಿದೆ ಹೋಗಿಮ್ಮ, ನೋಡಿ ಇಲ್ಲಿ, ಇಲ್ಲಿ ಪಕ್ಕದಲ್ಲಿ ಅಲ್ಲಿದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಹಾ ಹೋಯ್ತು ಬನ್ನಿ, ಅಲ್ಲಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಓ ದಯವಿಟ್ಟು ಕ್ಷಮಿಸಿ ಅಪ್ಪ, ದಯವಿಟ್ಟು ಕ್ಷಮೆ ಇರ್ಲಿ. ಏನ್ ಈ ಲೈವ್ ನ ಕಂಪ್ಲೀಟ್ ಮಾಡಕ್ ಆಯ್ತಾ ಇಲ್ಲ. ಎಲ್ಲ ಸುಮಾರು ಜನ ನಮ್ಮ ಚಂದಾದಾರರು ಒಂದು ಪ್ರೀತಿ ಪ್ರಧಾನವಾಗಿ ಆಗಮಿಸಿ ಅವ್ರು ಮಾತನಾಡ್ತಾ ಇದ್ದಾರೆ. ಸೊ ನಾನು ಈ ಲೈವ್ ಹಿಡ್ಕೊಂಡು ಅವ್ರ ಜೊತೆ ಸರಿಯಾಗಿ ಮಾತು ಸ್ಪಂದಿಸದೆ ಹೋಗ್ಬಿಟ್ರೆ ತಪ್ಪಾಗ್ಬಿಡ್ತದೆ. ಆದ್ದರಿಂದ ದಯವಿಟ್ಟು ಕ್ಯಾಮೆರಲ್ಲಿ ಒಂದ್ ಸ್ವಲ್ಪ ಲೈವ್ ನ ಬೇಗ ಎಂಡ್ ಮಾಡ್ಬಿಡ್ತೀನಿ. ಯಾರಾದ್ರೂ ಒಬ್ರು ಬರ್ತಾ ಇರ್ತಾರ, ಯಾರಾದ್ರೂ ಒಬ್ರು ಬರ್ತಾ ಇರ್ತಾರೆ ಗುರು. ಹಾ ಛೇ, ಬಹಳ ಖುಷಿ ಆಯ್ತು. Not clear Prashanth Gowda. Oh oh network issue ಇರ್ಬೇಕು ಗುರು. ಎಸ್, not clear ಅಷ್ಟೇ. ಅಯ್ಯಯ್ಯೋ, ಏನಪ್ಪಾ ಇವತ್ತು ನಾವು ಪಡೆದಂತಹ ಪುಣ್ಯ. ತುಂಬಾ ಜನ ತುಂಬಾ ಜನ ಗುರುತಿಸ್ಬಿಟ್ರು. ಯುಗಾದಿ ಹಬ್ಬದ ಜಾತ್ರೆ ಮುಗಿದ ನಂತರದ ಒಂದು ವಿಡಿಯೋನ, ಈ ಒಂದು ಲೈವ್ ವಿಡಿಯೋನ ಸಮರ್ಪಣೆ ಮಾಡಿರ್ತೀನಿ. ಸೊ ಯಾರಾದ್ರೂ ಒಂದು ಗೆಸ್ಟ್ ಮೋಡ್ ಆನ್ ಮಾಡಿದೆ, ಯಾರಾದ್ರೂ ಈ ಲೈವ್ ನಲ್ಲಿ ಬಂದು ಜಾಯಿನ್ ಆಗ್ಬೋದಿತ್ತು. ಸೊ ಯಾರು ಸಹ ಬಂದಿಲ್ಲ. ಸೊ ಮತ್ತೊಮ್ಮೆ ನಾನು ಏನು ಈ ಒಂದು ಗೆಸ್ಟ್ ಮೋಡ್ ಅನ್ನ ಆನ್ ಮಾಡಿ ಮತ್ತೆ ಲೈವ್ಗೆ ಆಗಮಿಸ್ತೀನಿ. ಸೊ ಎಲ್ರಿಗೂ ಒಳ್ಳೇದಲ್ಲಿ. ಸೊ ಈ ಈ ಲೈವ್ ನ ಅಂತ್ಯಗೊಳಿಸ್ತಾ ಇದ್ದೀನಿ, ಯಾಕಂದ್ರೆ ತುಂಬಾ ಜನ ಬರ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ. ಅವ್ರ ಜೊತೆ ನಾನು ಸರಿಯಾಗಿ ಮಾತಾಡಿಲ್ಲ ಅಂದ್ರೆ ಅದಕ್ಕೆ ಒಂದು ಅರ್ಥ ಇರಲ್ಲ. ಆದ್ದರಿಂದ ಕ್ಷಮೆ ಇರಲಿ.